ಸರ್ವಾರಿಷ್ಟ ನಿವಾರಕಂ ಶುಭಕರಂ ಪಿಂಗಾಕ್ಷಮಕ್ಷಾಪಹಂ ಸೀತಾನ್ವೇಷಣ ತತ್ಪರಂ ಕಪಿವರಂ ಕೋಟೀಂದು ಸೂರ್ಯಪ್ರಭಂ ಲಂಕಾದ್ವೀಪ ಭಯಂಕರಂ ಸಕಲದಂ ಸುಗ್ರೀವ ಸಮ್ಮಾನಿತಂ ದೇವೇಂದ್ರಾದಿ ಸಮಸ್ತದೂತ ವಿನುತಂ ಕಾಕುಸ್ಥದೂತಂ ಭಜೆ.
ಬೆಂಗಳೂರು ನಗರ ಮೈಸೂರು ರಸ್ತೆ ಬ್ಯಾಟರಾಯನಪುರಕ್ಕೆ ಸೇರಿದ ಶ್ರೀ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೆಲೆಸಿರುವ ಶ್ರೀ ವೇಣುಗೋಪಾಲ ಕೃಷ್ಣ ಸ್ವಾಮಿ ಮತ್ತು ಶ್ರೀರಾಮಚಂದ್ರ ಸ್ವಾಮಿಯವರ ನೂರ ಮೂವತ್ತೊಂಬತ್ತನೇ ಬ್ರಹ್ಮ ರಥೋತ್ಸವದ ಕಾರ್ಯಕ್ರಮಗಳ ವಿವರವನ್ನು ಪ್ರಧಾನ ಅರ್ಚಕರು ಮಾಧ್ಯಮಗಳ ಮುಖಾಂತರ ಭಕ್ತಾದಿಗಳಿಗೆ ವಿವರಿಸಿದರು. ಸ್ವಸ್ತಿ ಶ್ರೀ ವಿಶ್ವಾಸುನಾಮ ಸಂವತ್ಸರದ ಚೈತ್ರ ಶುದ್ಧ ತೃತೀಯ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರದಿಂದ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರದವರೆಗೆ ಶ್ರೀರಾಮ ವೇಣುಗೋಪಾಲ ಕೃಷ್ಣ ಸ್ವಾಮಿ ಬ್ರಹ್ಮ ರಥೋತ್ಸವವು ನಡೆಯಲಿದೆ. ದಿನಾಂಕ ಒಂದು ನಾಲ್ಕು ಇಪ್ಪತ್ತೈದು ಬೆಳಗ್ಗೆ ಸ್ವಾಸ್ತಿ ವಾಚನ ಮತ್ತು ಅಭಿಷೇಕ, ರಾತ್ರಿ ಅಂಕುರಾರ್ಪಣ ನೆರವೇರಲಿದೆ. ದಿನಾಂಕ ಎರಡು ನಾಲ್ಕು ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಧ್ವಜಾರೋಹಣ ಮತ್ತು ಅಭಿಷೇಕ ಉತ್ಸವ, ಪ್ರಾಕಾರೋತ್ಸವ ಹಾಗೂ ರಾತ್ರಿ ದೇವತಾಹ್ವಾನ, ಶೇಷವಾಹನೋತ್ಸವ. ದಿನಾಂಕ ಮೂರು ನಾಲ್ಕು ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಅಭಿಷೇಕ ಹಾಗೂ ಶ್ರೀರಾಮ ತಾರಕ ಹೋಮ ಮತ್ತು ಉತ್ಸವ, ಸಂಜೆ ಉಷ್ಟವಾಹನೋತ್ಸವ, ಪ್ರಾಕಾರೋತ್ಸವ. ಶ್ರೀ ಗಾಳಿ ಆಂಜನೇಯ ಸ್ವಾಮಿ ಭಜನಾ ವೃಂದದವರಿಂದ ಭಜನಾ ಕಾರ್ಯಕ್ರಮ ನೆರವೇರಲಿದೆ. ದಿನಾಂಕ ನಾಲ್ಕು ನಾಲ್ಕು ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಅಭಿಷೇಕಾದಿ ಕೈಂಕರ್ಯಗಳು ಮತ್ತು ಸುದರ್ಶನ ಹೋಮ, ಉತ್ಸವ, ಪ್ರಾಕಾರೋತ್ಸವ ಹಾಗೂ ರಾತ್ರಿ ಹನುಮಂತೋತ್ಸವ ಜರುಗಲಿದೆ. ದಿನಾಂಕ ಐದು ನಾಲ್ಕು ಇಪ್ಪತ್ತೈದು ಅಷ್ಟಮಿ ಶನಿವಾರ ಬೆಳಗ್ಗೆ ಅಭಿಷೇಕಾದಿ ಕೈಂಕರ್ಯಗಳು, ಪ್ರಾಕಾರೋತ್ಸವ ಮತ್ತು ಉತ್ಸವ, ಮಧ್ಯಾಹ್ನ ಕಾಶಿಯಾತ್ರೆ ಉತ್ಸವ, ಸಂಜೆ ಗರುಡೋತ್ಸವ ಹಾಗೂ ರಾತ್ರಿ ಎಂಟಕ್ಕೆ ಕಲ್ಯಾಣೋತ್ಸವ ನೆರವೇರಲಿದೆ. ದಿನಾಂಕ ಆರು ನಾಲ್ಕು ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಅಭಿಷೇಕ ಮತ್ತು ಅರವಂತಟಿಕೆ ಉತ್ಸವ, ಶ್ರೀರಾಮರಿಗೆ ಅಭಿಷೇಕ, ಮಧ್ಯಾಹ್ನ ಎರಡು ಐದಕ್ಕೆ ಶ್ರೀರಾಮ ರಥೋತ್ಸವ, ಅನ್ನದಾನ, ಸಂಜೆ ಗಜೇಂದ್ರ ಮೋಕ್ಷ ಮತ್ತು ಗಣವಾಹನೋತ್ಸವ ಹಾಗೂ ರಾತ್ರಿ ಶ್ರೀರಾಮರಿಗೆ ಪುಷ್ಪ ಮಂಟಪೋತ್ಸವ, ಪಲ್ಲಕ್ಕಿ ಉತ್ಸವವನ್ನು ಏರ್ಪಡಿಸಲಾಗಿರುತ್ತದೆ. ದಿನಾಂಕ ಏಳು ನಾಲ್ಕು ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಅಭಿಷೇಕಾದಿ ಕೈಂಕರ್ಯಗಳು, ಮಧ್ಯಾಹ್ನ ಮೂಲ ಸ್ವಾಮಿಯವರಿಗೆ ಮಂಗಳಾರತಿ ಮತ್ತು ಮಧ್ಯಾಹ್ನ ಎರಡಕ್ಕೆ ಸಲ್ಲುವ ಕರ್ಕಾಟಕ ಲಗ್ನದಲ್ಲಿ ಧರ್ಮದರ್ಶಿ ಮಂಡಳಿ ಅವರಿಂದ ಬ್ರಹ್ಮರಥೋತ್ಸವ, ಸಂಜೆ ಹೂವಿನ ಪಲ್ಲಕ್ಕಿಯ ಉತ್ಸವವನ್ನು ಏರ್ಪಡಿಸಲಾಗಿದೆ. ದಿನಾಂಕ ಎಂಟು ನಾಲ್ಕು ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಅಭಿಷೇಕಾದಿ ಕೈಂಕರ್ಯಗಳು, ಉತ್ಸವ ಮತ್ತು ಸಂಜೆ ಅಶ್ವವಾಹನ ಉತ್ಸವ ಮತ್ತು ಮುತ್ತಿನ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ದಿನಾಂಕ ಒಂಬತ್ತು ನಾಲ್ಕು ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಅಭಿಷೇಕಾದಿ ಕೈಂಕರ್ಯಗಳು, ಉತ್ಸವ ಮತ್ತು ಸೂರ್ಯಮಂಡಲೋತ್ಸವ ಹಾಗೂ ಸಂಜೆ ಚಂದ್ರಮಂಡಲ ಉತ್ಸವ ನೆರವೇರಲಿದೆ.
ದಿನಾಂಕ ಹತ್ತು ನಾಲ್ಕು ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಅಭಿಷೇಕ, ಶ್ರೀ ಲಕ್ಷ್ಮೀನಾರಾಯಣ ಹೋಮ, ವಸಂತೋತ್ಸವ ಮತ್ತು ಸಂಜೆ ಧ್ವಜಾವರೋಹಣ ಮತ್ತು ಉತ್ಸವ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ ಹನ್ನೊಂದು ನಾಲ್ಕು ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಅಷ್ಟೋತ್ತರ ಶತಕಲಶ ಸ್ನಪನ ಉತ್ಸವ ಮತ್ತು ಸಂಜೆ ಪುಷ್ಪಯಾಗೋತ್ಸವ. ದಿನಾಂಕ ಹನ್ನೆರಡು ನಾಲ್ಕು ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಅಭಿಷೇಕ, ಭಾರತಿ ವಮ್ಮ ದ್ವಾದಶಾರಾಧನೆ ಹಾಗೂ ಸಂಜೆ ಉತ್ಸವ, ರಾತ್ರಿ ಶಯನೋತ್ಸವ ನೆರವೇರಲಿದೆ. ದಿನಾಂಕ ಹದಿಮೂರು ನಾಲ್ಕು ಇಪ್ಪತ್ತೈದು ಭಾನುವಾರ ಸುಪ್ರಭಾತ ಸೇವೆ, ಉತ್ಸವ ಮತ್ತು ರಾತ್ರಿ ಆಸ್ಥಾನ ಮಂಟಪೋತ್ಸವ ಹಾಗೂ ವೈರಮುಡಿ ಉತ್ಸವವನ್ನು ಏರ್ಪಡಿಸಲಾಗಿದೆ. ದಿನಾಂಕ ಹದಿನಾಲ್ಕು ನಾಲ್ಕು ಇಪ್ಪತ್ತೈದನೇ ಸೋಮವಾರ ಬೆಳಗ್ಗೆ ಅವಭೃತ ಸ್ನಾಪನ ಮತ್ತು ಸಂಜೆ ಸಿಂಹವಾಹನೋತ್ಸವ ನೆರವೇರಲಿದೆ ಎಂದು ಶ್ರೀ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಕಾರ್ಯಕ್ರಮದ ವಿವರಣೆಯನ್ನು ನೀಡಿದರು. ಭಕ್ತಾದಿಗಳು ಆಗಮಿಸಿ ಶ್ರೀ ಗಾಳಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಕೇಳಿಕೊಂಡರು.
ಶ್ರೀ ಗಾಳಿ ಆಂಜನೇಯ ಸ್ವಾಮಿಯ ಆಶೀರ್ವಾದ ವೀಕ್ಷಕ ಮಹನೀಯರಾಗಿರ್ತಕ್ಕಂತಹ ತಮಗೆಲ್ಲರಿಗೂ ಶಾಶ್ವತವಾಗಿ ಸಿಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಮೈಸೂರು ರಸ್ತೆಯಲ್ಲಿ ಮತ್ತು ಬೆಂಗಳೂರು ನಗರದಲ್ಲಿ ಪ್ರಖ್ಯಾತವಾಗಿರ್ತಕ್ಕಂತಹ ಶ್ರೀ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಇವತ್ತಿನ ದಿವಸ ಆ ದೇವರ ದಿವ್ಯ ದರ್ಶನವನ್ನು ಪಡೆಯೋರಿದ್ದೇವೆ. ಹಲವಾರು ವಿಶೇಷತೆಗಳಿಂದ ಮತ್ತು ಪುರಾಣ ಪ್ರತಿ ಪ್ರಸಿದ್ಧವಾಗಿರ್ತಕ್ಕಂತಹ ಮತ್ತು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂತಹ ಈ ಆಂಜನೇಯ ಸ್ವಾಮಿ ಬಹಳಷ್ಟು ಶತಮಾನಗಳಿಂದ ಈ ಒಂದು ಸ್ಥಳದಲ್ಲಿ, ಏನೋ ಒಂದು ನಗರದಲ್ಲಿ ವಿರಾಜಮಾನರಾಗಿದ್ದಾರೆ. ಇಲ್ಲಿ ಬರ್ತಕ್ಕಂತಹ ಭಕ್ತ ಮಹಾಜನಗಳ ಕೋರಿಕೆಗಳನ್ನು ನೆರವೇರಿಸ್ತಾ ಅವರಿಗೆ ಇಷ್ಟಾರ್ಥಗಳನ್ನು ನೆರವೇರಿಸೋದಕ್ಕೆ ಸಕಾಲದಲ್ಲಿ ಆಶೀರ್ವಾದವನ್ನು ಮಾಡ್ತಾ ವಿರಾಜಮಾನ ಆಗಿರ್ತಕ್ಕಂತಹ ಈ ಆಂಜನೇಯ ಸ್ವಾಮಿಗೆ ಹಲವಾರು ಉತ್ಸವಗಳು ನಮ್ಮ ಹಿರಿಯರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೂ ಮೊದಲು ಈ ಆಂಜನೇಯ ಸ್ವಾಮಿಯ ಮಹಾತ್ಮೆಯನ್ನು ಒಂದು ಸ್ವಲ್ಪ ಕಾಲ ತಿಳಿದುಕೊಳ್ಳೋದು ನಮ್ಮ ಕರ್ತವ್ಯ. ಸುಮಾರು ಏಳು ಶತಮಾನಗಳ ಹಿಂದಿನ ಒಂದು ಕಾಲಕ್ರಮದಲ್ಲಿ ಈ ಆಂಜನೇಯ ಸ್ವಾಮಿಯ ಅವತಾರ ಆಗಿದೆ. ವ್ಯಾಸ ಮಹರ್ಷಿಗಳು ಈ ಒಂದು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ದಾರೆ. ಅಂದಿನಿಂದ ಅನೇಕ ಮಹನೀಯರುಗಳು ಈ ಒಂದು ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಧ್ಯಾನವನ್ನು ಮಾಡಿದ್ದಾರೆ. ಅದರ ಮೂಲಕ ಶಕ್ತಿಯನ್ನು ಪಡೆದುಕೊಂಡಿದ್ದಾರೆ. ತನ್ಮೂಲಕ ತಮ್ಮ ಸಂಸಾರದಲ್ಲಿ ಇರ್ತಕ್ಕಂತಹ ಕಷ್ಟಕೋಟೆಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡಿದ್ದಾರೆ. ಈ ಒಂದು ವ್ಯಾಸರಾಯರು ಪೂಜಿಸ್ತಕ್ಕಂತಹ ಈ ಒಂದು ಆಂಜನೇಯ ಸ್ವಾಮಿಯ ವಿಶೇಷ ಏನು ಅಂದರೆ, ಮೊದಲನೆಯದಾಗಿ ಸಿಂಧೂರ ಲೇಪನ. ಆಂಜನೇಯ ಸ್ವಾಮಿಗೆ ಬಹು ಮುಖ್ಯವಾಗಿ ಇಷ್ಟವಾಗಿರ್ತಕ್ಕಂತಹದ್ದು ಸಿಂಧೂರ. ಸಿಂಧೂರ ಯಾಕೆ ಇಷ್ಟ ಅನ್ನೋದಕ್ಕೆ ಒಂದು ಕಥೆ ಇದೆ. ಪುರಾಣದಲ್ಲಿ ಆ ಒಂದು ಕಥೆ ಬರುತ್ತೆ.
ಆ ಒಂದು ಕಥಾ ಒಂದು ಯೋಚನೆಯನ್ನು ಮಾಡಿದರೆ, ಆಗಿನ ಕಾಲದಲ್ಲಿ ಸೀತಾಮಾತೆ ಸ್ನಾನವನ್ನು ಮಾಡಿ ತನ್ನ ಬೈತಲೆಗೆ ಸಿಂಧೂರವನ್ನು ಇಟ್ಕೊಂಡಿರ್ತಾರೆ. ಆ ಉತ್ತರ ಭಾರತೀಯರು ಸಾಮಾನ್ಯವಾಗಿ ವಿವಾಹಿತ ಸ್ತ್ರೀಯರು ತಮ್ಮ ಬೈತಲೆ ಕಾಣಬಾರದು ಅಂತ ಹೇಳಿ ಅಲ್ಲಿ ಸಿಂಧೂರವನ್ನು ಇಟ್ಕೊಳ್ತಕ್ಕಂಥ ಒಂದು ಪ್ರತೀತಿ ಅಲ್ಲಿ ನಡ್ಕೊಂಡು ಬಂದಿದೆ. ಆಂಜನೇಯ ಸ್ವಾಮಿಗೆ ಇದು ಹೊಸದು. ಆ ಮಾತೆಯನ್ನು ನೋಡ್ತಾರೆ, ಮಾತೆಯನ್ನು ಕೇಳ್ತಾರೆ, ಏನಮ್ಮ ಇದು ನಿನ್ನ ಹಣೆಯಲ್ಲಿರ್ತಕ್ಕಂತಹ ಆ ಒಂದು ವಸ್ತು ಏನು ಅಂತ ಕೇಳ್ತಾರೆ. ಆಗ ಸೀತಾಮಾತೆ ಅವನ ಪ್ರಶ್ನೆಯನ್ನು ಕೇಳಿ ನಗ್ತಾಳೆ. ಇವನಿಗೇನಾದರೂ ಹೇಳಬೇಕು ಅಂತ ಹೇಳಿ, ನೋಡಪ್ಪ, ಇದು ರಾಮನಿಗೆ ಇಷ್ಟವಾಗಿರ್ತಕ್ಕಂಥದ್ದು. ಯಾರು ಪತಿಯನ್ನು ಇಷ್ಟಪಡ್ತಾರೋ, ಯಾರು ಪತಿಯ ಶ್ರೇಯಸ್ಸನ್ನು ಅಪೇಕ್ಷೆ ಪಡ್ತಾರೋ ಅಂತಹವರು ಈ ಒಂದು ಚಂದನವನ್ನು ಮತ್ತು ಸಿಂಧೂರವನ್ನು ಬೈತಲೆಗೆ ಇಟ್ಕೊಂಡ್ರೆ ಆ ಒಂದು ಪತಿಗೆ ಶ್ರೇಯಸ್ಕರ ಅನ್ನೋ ವಿಚಾರವನ್ನು ತಿಳಿಸ್ತಾರೆ. ಮತ್ತು ರಾಮನಿಗೆ ರಾಮದೇವರಿಗೆ ಬಹಳ ಇಷ್ಟವಾಗಿರ್ತಕ್ಕಂತಹ ಈ ಸಿಂಧೂರವನ್ನು ನಾನು ಇಟ್ಕೊಂಡಿದ್ದೇನೆ ಅಂತ ಹೇಳ್ತಾರೆ. ದೇವರಿಗೆ ಇಷ್ಟ ಅಂತ ಹೇಳಿದ ತಕ್ಷಣ ಆಂಜನೇಯ ಸ್ವಾಮಿ ಏನು ಮಾಡ್ತಾರೆ ಅಂದರೆ, ಆ ಸಿಂಧೂರವನ್ನು ತಾನು ತೆಗೆದುಕೊಂಡು ತನ್ನ ಮೈಗೆಲ್ಲ ಬಳಿದುಕೊಂಡು ಬಿಡ್ತಾರೆ. ಮೈಗೆಲ್ಲ ಬಳಿದುಕೊಂಡು ರಾಮದೇವರ ಮುಂದೆ ಬಂದು ನಿಂತ್ಕೋತಾರೆ. ರಾಮ ನಕ್ಕುಬಿಟ್ಟು ಕೇಳ್ತಾನೆ, ಏನಪ್ಪ ಇದು ನಿನ್ನು? ಆಗ ಆಂಜನೇಯರು ಹೇಳ್ತಾರೆ, ಸೀತಾಮಾತೆ ಹೇಳಿದ್ರು, ಸಿಂಧೂರ ಕಂಡ್ರೆ ನಿನಗೆ ಇಷ್ಟನಂತೆ, ಬರೀ ಆ ಹಣೆಯಲ್ಲಿರ್ತಕ್ಕಂಥ ಆ ಸಿಂಧೂರಕ್ಕೆ ನೀನು ಆ ಮಾತೆಯನ್ನು ಅಷ್ಟು ಪ್ರೀತಿ ಮಾಡ್ತೀಯ ಅಂತ ಹೇಳಿದ್ರೆ ನಾನು ಮೈಗೆಲ್ಲ ಬಳ್ಕೊಂಡಿದ್ದೀನಿ, ನನಗೂ ಆಶೀರ್ವಾದ ಮಾಡು ಅಂತ ಕೇಳ್ತಾರಂತೆ. ಬ್ರಹ್ಮೋತ್ಸವ ಬ್ರಹ್ಮೋತ್ಸವ ಈ ವರ್ಷ ನಾವು ನೂರ ಮೂವತ್ತ ಒಂಬತ್ತನೇ ವರ್ಷ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲ ರೀತಿಯಲ್ಲಿಯೂ ಇರಬೇಕು. ನಮ್ಮ ದೇವಸ್ಥಾನದಲ್ಲಿ ನವದಿನ ಸಂಕಲ್ಪದಲ್ಲಿ ಆ ಒಂದು ಸ್ವಾಮಿಯ ಬ್ರಹ್ಮೋತ್ಸವವನ್ನು ಮಾಡ್ತೇವೆ. ಮೊದಲನೇ ದಿವಸ ಅಂಕುರಾರ್ಪಣೆ ಮಾಡ್ತೇವೆ. ಅಂಕುರಾರ್ಪಣೆ ಯಾಕೆ ಮಾಡಬೇಕು ಅನ್ನೋ ಉದ್ದೇಶ ಏನು ಅಂತ ಹೇಳಿದ್ರೆ, ಮುಖ್ಯವಾಗಿ ಅದಕ್ಕೆ ಆಗಮಿಕನಾಗಿರ್ತಕ್ಕಂಥವನು ಮತ್ತು ಆ ದೇವಸ್ಥಾನದ ಧರ್ಮದರ್ಶ ಮಂಡಳಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಕಣ್ ಕಟಿಬದ್ಧರಾಗಬೇಕಾಗತ್ತೆ. ಕಟಿಬದ್ಧ ಅಂತ ಹೇಳಿದ್ರೆ ಸಂಕಲ್ಪ ಮಾಡಬೇಕು. ಎರಡನೇ ದಿವಸ ಬೆಳಗ್ಗೆ ಧ್ವಜಾರೋಹಣ ಆಗುತ್ತೆ. ಅವತ್ತಿನ ದಿವಸ ಸಂಜೆ ದೇವಾವಾಹನ ಆಗುತ್ತೆ. ಆ ದೇವರುಗಳನ್ನು ಆವಾಹನೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಮತ್ತು ಮಾರನೇ ದಿವಸ ಶ್ರೀ ಸ್ವಾಮಿಯವರಿಗೆ ರಾಮತಾರಕ ಹೋಮವನ್ನು ಮಾಡ್ತೇವೆ. ರಾಮತಾರಕ ಹೋಮ ಆದ ತಕ್ಷಣ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗಗಳಾಗುತ್ತೆ. ಅದಾದ ನಂತರ ಸಂಜೆ ಏಳು ಗಂಟೆಗೆ ಉತ್ಸವಾದಿಗಳು ನಡೆಯುತ್ತೆ.
ಅದಾದ ನಂತರ ಮಾರನೇ ದಿವಸ ಅಂದರೆ ನಾಲ್ಕು ನಾಲ್ಕು ಇಪ್ಪತ್ತೈದು ಶ್ರೀ ಸ್ವಾಮಿಯವರಿಗೆ ಸುದರ್ಶನ ಹೋಮ ಮತ್ತು ಪ್ರಾಕಾರೋತ್ಸವ ನಡೆಯುತ್ತೆ. ಸಂಜೆ ಹನುಮಂತೋತ್ಸವ ಈ ಬ್ಯಾಟರಾಯನಪುರದ ಗ್ರಾಮದ ಒಳಗೆ ಹೋಗುತ್ತೆ, ಅದು ವಿಶೇಷವಾಗಿರ್ತಕ್ಕಂಥದ್ದು. ಮತ್ತು ಶನಿವಾರ ಐದನೇ ದಿನಾಂಕದಂದು ಕಲ್ಯಾಣೋತ್ಸವ. ಅವತ್ತು ಆ ಸ್ವಾಮಿಗೆ ವಿಶೇಷವಾಗಿ ನಾವು ಪೂಜೆಯನ್ನು ಸಲ್ಲಿಸ್ತಕ್ಕಂತಹ ದಿವಸ ಅವತ್ತು. ಆವತ್ತಿನ ಬೆಳಗ್ಗೆ ಅಭಿಷೇಕ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಇದೆ, ಪ್ರಾಕಾರೋತ್ಸವ ಆಗುತ್ತೆ. ಮಧ್ಯಾಹ್ನ ಕಾಶಿಯಾತ್ರೆ ಉತ್ಸವವನ್ನು ಮಾಡ್ತೇವೆ. ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಸಂಜೆ ಆರು ಮೂವತ್ತಕ್ಕೆ ಶಾಶ್ವತವಾಗಿ ಈ ಒಂದು ಕಲ್ಯಾಣೋತ್ಸವಕ್ಕೆ ಮುಖ್ಯವಾಗಿರ್ತಕ್ಕಂತಹದ್ದು ಗರುಡೋತ್ಸವ. ಯಾಕೆಂದರೆ ಗರುಡ ಹೋಗಿ ಹೇಳಿಬಿಟ್ಟು ಬರ್ತಾನೆ, ನಮ್ಮ ವಿಷ್ಣುವಿಗೆ ಕಲ್ಯಾಣ ಆಗ್ತಾ ಇದೆ, ಎಲ್ಲರೂ ಎಚ್ಚರಿಕೆಯಿಂದಿರಬೇಕು, ಆ ಸ್ವಾಮಿಯನ್ನು ಧ್ಯಾನ ಮಾಡಬೇಕು ಅನ್ನತಕ್ಕಂಥ ಉದ್ದೇಶ. ಅದಾದ ನಂತರ ಎಂಟು ಗಂಟೆಗೆ ಸ್ವಾಮಿಯವರಿಗೆ ಕಲ್ಯಾಣೋತ್ಸವವನ್ನು ಮಾಡ್ತೇವೆ. ಇದು ರಥೋತ್ಸವದಲ್ಲಿ ಮುಖ್ಯವಾಗಿರ್ತಕ್ಕಂತಹ ಒಂದು ಉತ್ಸವ. ಅದಾದ ನಂತರ ಮಾರನೇ ದಿವಸ ಶ್ರೀರಾಮನವಮಿ. ಶ್ರೀರಾಮನವಮಿಯ ದಿವಸ ಬೆಳಗ್ಗೆ ಒಂಬತ್ತು ಗಂಟೆಗೆ ಆ ಸ್ವಾಮಿಯವರಿಗೆ ಅಭಿಷೇಕ ಇದೆ. ಆನಂತರ ಅರಗಂಟೆಗೆ ಉತ್ಸವಗಳು ನಡೆಯುತ್ತೆ. ಅದಾದ ನಂತರ ಮಧ್ಯಾಹ್ನ ಎರಡು ಗಂಟೆ ಐದು ನಿಮಿಷಕ್ಕೆ ಶ್ರೀರಾಮರ ರಥೋತ್ಸವವನ್ನು ಧರ್ಮದರ್ಶಿ ಮಂಡಳಿಯವರ ಸಹಕಾರದಿಂದ ನಾವೆಲ್ಲ ಆ ಸ್ವಾಮಿಯನ್ನು ದರ್ಶನ ಮಾಡುವರಿದ್ದೇವೆ. ಅದಾದ ನಂತರ ಅವತ್ತೇ ಸಾಯಂಕಾಲ ಹೂವಿನ ಪಲ್ಲಕ್ಕಿ ಉತ್ಸವ, ರಾಮದೇವರಿಗೆ ಹೂವಿನ ಪಲ್ಲಕ್ಕಿ ಉತ್ಸವ ಮತ್ತು ಮತ್ತೊಂದು ಮುತ್ತಿನ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಅದು ರಾತ್ರಿ ಎರಡು ಗಂಟೆಯವರೆಗೆ ನಡೆಯುತ್ತೆ. ಅದಾದ ನಂತರ ಮಾರನೇ ದಿವಸ ಸೋಮವಾರ ಸೋಮವಾರ ಏಳನೇ ದಿನಾಂಕದಂದು ಅವತ್ತು ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ದಿವಸ. ರಾಮನವಮಿಯ ದಿವಸ ಒಂದು ವಿಶೇಷ ಆದರೆ, ದಶಮಿಯ ದಿವಸ ಆ ಆಂಜನೇಯ ಸ್ವಾಮಿ ಜಾತ್ರೆ ಅಂತ ನಾವು ಗ್ರಾಮ್ಯವಾಗಿ ಏನು ಹೇಳ್ತೇವೆ, ಅದು ವೇಣುಗೋಪಾಲನ ಬ್ರಹ್ಮರಥೋತ್ಸವವನ್ನು ಅವತ್ತು ನಾವು ಮಾಡ್ತೇವೆ. ಅವತ್ತಿನ ಕಾರ್ಯಕ್ರಮಗಳು ಬೆಳಗ್ಗೆ ಒಂಬತ್ತು ಗಂಟೆಗೆ ಅಭಿಷೇಕ, ಮಂಟಪೋತ್ಸವ ಇದೆ, ಮೂಲ ಸ್ವಾಮಿಯವರಿಗೆ ಮಹಾಮಂಗಳಾರತಿ ಆಗುತ್ತೆ. ಮಧ್ಯಾಹ್ನ ಎರಡು ಗಂಟೆಗೆ ಕರ್ಕಾಟಕ ಲಗ್ನದಲ್ಲಿ ಬ್ರಹ್ಮರಥೋತ್ಸವವನ್ನು ಮಾಡ್ತೇವೆ. ಅದರ ಜೊತೆಯಲ್ಲಿ ಹಲವಾರು ದೇವರುಗಳು ಆ ಒಂದು ಸಮಯದಲ್ಲಿ ಪಲ್ಲಕ್ಕಿಯನ್ನು ಮತ್ತು ರಥೋತ್ಸವಗಳನ್ನು ಹೊರಡುತ್ತೆ. ಅದಾದ ನಂತರ ಸಂಜೆ ಆರು ಗಂಟೆಗೆ ಆ ಸ್ವಾಮಿಯನ್ನು ರಥಾವರೋಹಣ ಮಾಡ್ತೇವೆ. ಅದನ್ನು ಧೂಳೋತ್ಸವ ಅಂತ ಹೇಳ್ತೀವಿ. ಆ ಡೋಲೋತ್ಸವದಲ್ಲಿ ನಾವು ಆ ದೇವರನ್ನು ತಗೊಂಡು ಬಂದು ಯಥಾಸ್ಥಾನಕ್ಕೆ ಸೇರಿಸಿ ಆ ದೇವರಿಗೆ ನೈವೇದ್ಯವನ್ನು ಮಾಡ್ತೇವೆ. ಆವತ್ತಿನ ರಾತ್ರಿ ಹತ್ತು ಗಂಟೆಗೆ ನಮ್ಮ ದೇವಸ್ಥಾನದ ಎಲ್ಲ ಧರ್ಮದರ್ಶಿಗಳ ಸಹಕಾರದಿಂದ ಒಂದು ಹೂವಿನ ಪಲ್ಲಕ್ಕಿ ವಿಶೇಷವಾಗಿ ನಡೆಯುತ್ತೆ, ನೆರವೇರುತ್ತೆ. ಅದರ ಜೊತೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಪಲ್ಲಕ್ಕಿಗಳು ವಿಶೇಷವಾಗಿ ಆ ವಿವಿಧ ಜಾಗಗಳಿಂದ ಮುತ್ತಿನ ಪಲ್ಲಕ್ಕಿಗಳು ಆಗಮಿಸ್ತವೆ ಮತ್ತು ಹೂವಿನ ಪಲ್ಲಕ್ಕಿಗಳು ಬರುತ್ತೆ. ಆವತ್ತಿನ ರಾತ್ರಿ ಪೂರ್ತಿ ನಾವೆಲ್ಲ ಆ ಪಲ್ಲಕ್ಕಿಯನ್ನು ನೋಡಬಹುದಾಗಿದೆ. ಅದಾದ ನಂತರ ಮಾರನೇ ದಿವಸ ಮಂಗಳವಾರ ಬೆಳಗ್ಗೆ ಮಾಮೂಲಾಗಿ ದೇವರಿಗೆ ಅಭಿಷೇಕ ಉತ್ಸವಾದಿಗಳು ನಡೆಯುತ್ತೆ. ಸಂಜೆ ಏಳು ಗಂಟೆಗೆ ಅಶ್ವವಾಹನೋತ್ಸವ. ಆ ಸ್ವಾಮಿಯನ್ನು ಅಶ್ವದಲ್ಲಿ ಕುಳ್ಳಿರಿಸಿ ಗ್ರಾಮವನ್ನು ಪ್ರದಕ್ಷಿಣೆ ಮಾಡ್ತಕ್ಕಂಥ ಒಂದು ವಿಶೇಷವಾದ ಸಂದರ್ಭ. ಅದಾದ ನಂತರ ಒಂಬತ್ತನೇ ದಿನಾಂಕದಂದು ಬುಧವಾರ ಬೆಳಗ್ಗೆ ಅಭಿಷೇಕಾದಿ ಕೈಂಕರ್ಯಗಳು, ಬೆಳಗ್ಗೆ ಸೂರ್ಯಮಂಡಲೋತ್ಸವ, ಸಂಜೆ ಏಳು ಗಂಟೆಗೆ ಚಂದ್ರಮಂಡಲೋತ್ಸವ ನಡೆಯುತ್ತೆ. ಅದಾದ ಮಾರನೇ ದಿವಸ ಹತ್ತು ನಾಲ್ಕು ಇಪ್ಪತ್ತೈದನೇ ದಿನಾಂಕದಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಅಭಿಷೇಕ, ಹತ್ತು ಮೂವತ್ತಕ್ಕೆ ಲಕ್ಷ್ಮೀನಾರಾಯಣ ಹೋಮ, ಅದಾದ ನಂತರ ಪ್ರಾಕಾರೋತ್ಸವ ಇದೆ. ಅದಾದ ನಂತರ ವಸಂತೋತ್ಸವ ನಡೆಯುತ್ತೆ. ಸಂಜೆ ಏಳು ಗಂಟೆಗೆ ಧ್ವಜಾವರೋಹಣ ಮತ್ತೆ ಉತ್ಸವ. ಧ್ವಜಾರೋಹಣವನ್ನು ಮಾಡಿದ ಆ ನಂತರ ಒಂಬತ್ತನೇ ದಿವಸ ಧ್ವಜಾವರೋಹಣ ಆಗುತ್ತೆ. ಅದರ ಜೊತೆಯಲ್ಲಿ ಉತ್ಸವ ಮತ್ತು ಮಹಾಮಂಗಳಾರತಿ ಇರುತ್ತೆ. ಮಾರನೇ ದಿವಸ ಶುಕ್ರವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಅಷ್ಟೋತ್ತರ ಶತಕಲಶ ಸ್ನಪನ. ಯಾಕೆ ಅಂದರೆ ಅಷ್ಟು ದಿವಳ ಅಷ್ಟು ದಿವಸಗಳೂ ಸಹ ಉತ್ಸವದಲ್ಲಿ ಆ ಸ್ವಾಮಿಗೆ ಆಯಾಸ ಆಗಿರುತ್ತೆ. ಆ ಒಂದು ನೂರೆಂಟು ಕಲಶಗಳನ್ನು ಇಟ್ಟು ಆಂಜನೇಯ ಸ್ವಾಮಿ ಮತ್ತು ರಾಮದೇವರ, ಸೀತಾ ಮಹಾಲಕ್ಷ್ಮಿಯವರ ನೂರೆಂಟು ನಾಮಗಳನ್ನು ಒಂದು ಕಲಶದಲ್ಲಿ ಆವಾಹನೆ ಮಾಡಿ ಅದನ್ನು ಆಂಜನೇಯ ಸ್ವಾಮಿಗೆ ಅಭಿಷೇಕವನ್ನು ಮಾಡ್ತೇವೆ. ಅಂದೇ ಸಾಯಂಕಾಲ ಪುಷ್ಪಯಾಗೋತ್ಸವ, ವಿವಿಧವಾದ ಪುಷ್ಪಗಳಿಂದ ಆ ಒಂದು ಪುಷ್ಪಯಾಗೋತ್ಸವವನ್ನು ಮಾಡ್ತೇವೆ. ಅದಾದ ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ಮಾರನೇ ದಿವಸ ಶನಿವಾರ ಹನ್ನೆರಡನೇ ದಿನಾಂಕದಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮಾರುತಿ ಹೋಮ, ದ್ವಾದಶಾರಾಧನೆ, ಸಂಜೆ ಏಳು ಗಂಟೆಗೆ ಉತ್ಸವ ಮತ್ತು ಪ್ರಾಕಾರೋತ್ಸವ, ಸಂಜೆ ಎಂಟು ರಾತ್ರಿ ಎಂಟಕ್ಕೆ ಸ್ವಾಮಿಯನ್ನು ಶಯನೋತ್ಸವಕ್ಕೆ ನಾವು ವಿಜಯ ಮಾಡಿಸ್ತೇವೆ. ಮಾರನೇ ದಿವಸ ಭಾನುವಾರ ಹದಿಮೂರನೇ ದಿನಾಂಕದಂದು ಬೆಳಗ್ಗೆ ಏಳಕ್ಕೆ ಸುಪ್ರಭಾತ ಸೇವೆ, ಸಂಜೆ ವೈರಮುಡಿ ಉತ್ಸವ. ಹದಿನಾಲ್ಕನೇ ದಿನಾಂಕದಂದು ಬೆಳಗ್ಗೆ ಆ ಸ್ವಾಮಿಗೆ ಅವಭೃತ ಸ್ಥಪನ. ಅವತ್ತು ಕಡೆಯ ದಿವಸ ಆ ಸ್ವಾಮಿಗೆ ವಿವಿಧವಾದ ಉತ್ಸವಾದಿಗಳನ್ನು ಮಾಡಿರ್ತೇವೆ. ಆ ಸ್ವಾಮಿಗೆ ಏನು ಆಯಾಸ ಆಗಿರುತ್ತೆ ಅದರ ಪರಿಹಾರಕ್ಕೋಸ್ಕರ ನಾವು ಈ ಒಂದು ಅವಭೃತ ಸ್ಥಪನವನ್ನು ಮಾಡ್ತೇವೆ. ಸಂಜೆ ಸಿಂಹವಾಹನೋತ್ಸವ ಇದೆ, ಕೃಷ್ಣನಿಗೆ ಸಿಂಹವಾಹನೋತ್ಸವವನ್ನು ಮಾಡ್ತೇವೆ. ಇದಾದ ನಂತರ ಹದಿಮೂರನೇ ದಿನಾಂಕದಿಂದ ಮೂರು ದಿನಗಳ ಕಾಲ ಶ್ರೀ ಗಾಳಿ ಆಂಜನೇಯ ಸ್ವಾಮಿ ಅವರಿಗೆ ವಜ್ರಕವಚದ ಅಲಂಕಾರವನ್ನು ಮಾಡ್ತೇವೆ. ಆ ಮೂರು ದಿವಸಗಳು ಸಹ ವಿಶೇಷವಾದ ವಿದ್ಯುತ್ ದೀಪಾಲಂಕಾರ ಇರುತ್ತೆ, ಸ್ವಾಮಿಗೆ ಹೂವಿನ ಅಲಂಕಾರ ಇರುತ್ತೆ. ದೇವಸ್ಥಾನದಲ್ಲಿಯೂ ಸಹ ವಿಶೇಷವಾದ ಅಲಂಕಾರಗಳನ್ನು ಧರ್ಮದರ್ಶಿ ಮಂಡಳಿಯವರು ಏರ್ಪಡಿಸಿಕೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ತಾವೆಲ್ಲ ಅಗತ್ಯವಾಗಿ ಭಾಗವಹಿಸಬೇಕು.